ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನಾವಂತೂ ಚೆನ್ನಾಗಿದ್ದೇವೆ. ನೀವು ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀವಿ. ನೀವು ವೀಕ್ಷಿಸುತ್ತಿರುವುದು ಆರ್ಬಿಟ್ ಮತ್ತು ಸೇವಾ ಸಂಗಮ ಸಮಾಜ ಸೇವಾ ಸಂಸ್ಥೆಗಳ ವಾರದ ವಿಶೇಷ ಸುದ್ದಿಗಳು. ಈ ವಾರದ ಸಂಚಿಕೆಯಲ್ಲಿ ಸಮಾಜ ಸೇವೆಯ ಪ್ರಮುಖ ಕಾರ್ಯಕ್ರಮಗಳು, ಸಮುದಾಯದ ಜೀವನದಲ್ಲಿ ಮಾಡಿದ ಬದಲಾವಣೆಗಳು, ಸಮುದಾಯದ ಅಭಿವೃದ್ಧಿಗೆ ನಾವು ಕೈಗೊಂಡ ಹೊಸ ಉಪಕ್ರಮಗಳು, ನಮ್ಮ ಸೇವೆ ಪ್ರಭಾವ ಮತ್ತು ಜನಸಮುದಾಯದ ಬೆಳವಣಿಗೆ ಕುರಿತು ಪ್ರತಿಯೊಂದು ಪ್ರಮುಖ ಕ್ಷಣವನ್ನು ನಿಮ್ಮ ಮುಂದೆ ತರುವ ಉದ್ದೇಶ ನಮ್ಮದು. ನೋಡಿ, ಶೇರ್ ಮಾಡಿ ಮತ್ತು ಸೇವಾ ಬೆಂಬಲ ನೀಡಿ. ಸೇವೆಯಿಂದ ಸಮಾಜದ ಬೆಳವಣಿಗೆ ನಮ್ಮ ಗುರಿ. ಏಪ್ರಿಲ್ ಮೂರರಂದು ಔರದ್ ತಾಲೂಕಿನ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಜಿಲ್ಲಾ ಮಾನಸಿಕ ಆರೋಗ್ಯ ಕಾರ್ಯಕ್ರಮದಡಿಯಲ್ಲಿ ಆರ್ಬಿಟ್ ಸಂಸ್ಥೆಯ ನವಜೀವನ ಕಾರ್ಯಕ್ರಮದ ಕಾರ್ಯಕರ್ತರಾದ ಶ್ರೀ ರಫೀಕ್, ಯೋಹಾನ್, ಸುಕ್ಕು ಮತ್ತು ಸಂಗೀತಾರವರು ನಲವತ್ತೈದು ಮಾನಸಿಕ ಅಸ್ವಸ್ಥರನ್ನು ಪತ್ತೆ ಹಚ್ಚಿದರು. ಇವರನ್ನು ಮನೋವೈದ್ಯರ ಮೂಲಕ ಉಚಿತವಾಗಿ ತಪಾಸಣೆ ಮಾಡಿಸಿ, ಔಷಧಿಗಳನ್ನು ಪೂರೈಸಿ, ಪ್ರತಿದಿನವೂ ನಿರಂತರವಾಗಿ ಮಾತ್ರೆಗಳನ್ನು ಸೇವಿಸುವಂತೆ ಸೂಚಿಸಲಾಯಿತು. humnabad ತಾಲೂಕಿನ ಸೇಡೋಳ್ ಗ್ರಾಮದಲ್ಲಿ ರೋಶಿನಿ ವಿಶೇಷ ಚೇತನರ ಸಂಘದ ಸಭೆ ನಡೆಸಲಾಯಿತು. ಸಭೆಯಲ್ಲಿ ಪ್ರತಿಯೊಬ್ಬರು ಸದಸ್ಯರು ಪ್ರತಿ ಮಾಸವೂ ಸಭೆಯಲ್ಲಿ ಭಾಗವಹಿಸಿ ಒಂದು ನೂರು ಉಳಿತಾಯ ಮಾಡಬೇಕೆಂದು ನಿರ್ಧರಿಸಲಾಯಿತು. ಸಭೆಯಲ್ಲಿ ಸರದ ಸದಸ್ಯರಿಗೆ ಸರ್ಕಾರಿ ಸೌಲಭ್ಯಗಳು, job card, U D I D card, ration ಕಾರ್ಡ್ಗಳನ್ನು ಹೊಸದಾಗಿ ಪಡೆಯುವುದು ಮತ್ತು ತಿದ್ದುಪಡಿ ಮಾಡಿಸುವ ಬಗ್ಗೆ ಸಲಹೆ ನೀಡಲಾಯಿತು. ಉದ್ಯೋಗ ಖಾತ್ರಿ ಯೋಜನೆ ಸೇರಿದಂತೆ ವಿವಿಧ ಸರ್ಕಾರಿ ಯೋಜನೆಗಳಲ್ಲಿ ಭಾಗವಹಿಸಲು ಉತ್ತೇಜನ ನೀಡಲಾಯಿತು. ಜಾಬ್ ಕಾರ್ಡ್ ಬ್ಲಾಕ್ ಆಗಿರುವ ಸದಸ್ಯರು ಅದನ್ನು ಸರಿಪಡಿಸಿಕೊಳ್ಳಬೇಕೆಂದು ತಿಳಿಸಲಾಯಿತು. ಬಸವಕಲ್ಯಾಣ ತಾಲೂಕಿನ ತಡೋಳ ಮತ್ತು ರಾಜೇಶ್ವರ ಗ್ರಾಮಗಳಲ್ಲಿ ಆರ್ಬಿಟ್ ಸಂಸ್ಥೆಯ ಶೀಘ್ರ ಪತ್ತೆ ಹಚ್ಚುವಿಕೆ ಮತ್ತು ಆರಂಭಿಕ ಶಿಕ್ಷಣ ಕಾರ್ಯಕ್ರಮದಡಿಯಲ್ಲಿ ಕಾರ್ಯಕರ್ತೆ ಶ್ರೀಮತಿ ಕವಿತಾರವರು ಅಂಗನವಾಡಿ ಕೇಂದ್ರಗಳಲ್ಲಿ ಬೆಳವಣಿಗೆ ಕುಂಠಿತ ಮಕ್ಕಳಿಗೆ ವಿವಿಧ ಚಟುವಟಿಕೆಗಳನ್ನು ನಡೆಸಿದರು. ಮಕ್ಕಳಿಗೆ ವಸ್ತುಗಳನ್ನು ಹಿಡಿಯುವುದು, ಬಾಲ್ ಎಸೆಯುವುದು, ಜಿಗಿಯುವುದು, ಪೆನ್ ಬಳಸಿ ಸರಳ ರೇಖೆಗಳನ್ನು ಗೀಚುವುದು, ಸರಳ ವಾಕ್ಯಗಳನ್ನು ಜೋಡಿಸಿ ಮಾತನಾಡಿಸುವಂತಹ ಅನೇಕ ಚಟುವಟಿಕೆಗಳನ್ನು ಮಾಡಿಸಲಾಯಿತು. ಪರಿಶಿಷ್ಟವಾಗಿ ಪೋಷಕರಿಗೆ ಮನೆ ಆಧಾರಿತ ಚಟುವಟಿಕೆಗಳನ್ನು ಮಕ್ಕಳೊಂದಿಗೆ ಹೇಗೆ ಮಾಡಿಸಬೇಕೆಂಬ ಬಗ್ಗೆ ಮಾಹಿತಿ ಮತ್ತು ಮಾರ್ಗದರ್ಶನ ನೀಡಲಿದರು. ಭಾಲ್ಕಿ ತಾಲೂಕಿನ ಮುರಾಳ್ ಗ್ರಾಮದಲ್ಲಿ ಸ್ವಸಹಾಯ ಸಂಘದ ಸದಸ್ಯರಿಗೆ ಜಿಲ್ಲಾ ಒಕ್ಕೂಟದ ಅಧ್ಯಕ್ಷತೆ ಶ್ರೀಮತಿ ವಿಮಲಾಬಾಯಿ ಅವರು ಸಂಪನ್ಮೂಲ ವ್ಯಕ್ತಿಯಾಗಿ ಜಾಗೃತಿ ಕಾರ್ಯಕ್ರಮ ನಡೆಸಿದರು. ಸಭೆಯಲ್ಲಿ ಅವರು ತಂಬಾಕು, ಗುಟ್ಕಾ, ಸರಾಯಿ ಮುಂತಾದ ಮಾದಕ ವಸ್ತುಗಳ ಸೇವನೆಯ ಅಪಾಯಗಳನ್ನು ವಿವರಿಸಿದರು. ಇವುಗಳ ಸೇವನೆಯಿಂದ ಬಾಯಿ ಕ್ಯಾನ್ಸರ್, ಗಂಟಲ್ ಕ್ಯಾನ್ಸರ್, ಮುಖಾಂತ್ ಮುಂತಾದ ಗಂಭೀರ ರೋಗಗಳ ಸಾಧ್ಯತೆ ಹೆಚ್ಚಾಗುತ್ತದೆ ಎಂಬುದನ್ನು ಒತ್ತಿ ಹೇಳಿದರು. ಶ್ರೀಮತಿ ವಿಮಲಾಬಾಯಿ ಅವರು ಈ ರೋಗಗಳಿಂದ ದೂರವಿರುವುದು ತುಂಬ ಮುಖ್ಯವಾಗಿದೆ ಎಂದು ತಿಳಿಸಿ ಮತ್ತು ಸ್ವತಃ ಮಾತ್ರವಲ್ಲ, ತಮ್ಮ ಕುಟುಂಬ ಸದಸ್ಯರು, ಅಕ್ಕಪಕ್ಕದವರು ಮತ್ತು ಸಮುದಾಯದವರಿಗೂ ಈ ಬಗ್ಗೆ ಎಚ್ಚರಿಕೆ ನೀಡಬೇಕೆಂದು ಸಲಹೆ ನೀಡಿದರು. ಏಪ್ರಿಲ್ ಐದರಂದು ಭಾಲ್ಕಿ ತಾಲೂಕಿನ ಬತ್ಸಂಗವಿ ಗ್ರಾಮದಲ್ಲಿ ಮಾನಸಿಕ ಆರೋಗ್ಯ ಕುರಿತು ಜಾಗೃತಿ ಕಾರ್ಯಕ್ರಮ ಆಯೋಜಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಆರ್ಬಿಟ್ ಸಂಸ್ಥೆಯ ಲಿವ್ ಲವ್ ಲಾಫ್ ಫೌಂಡೇಶನ್ ಕಾರ್ಯಕ್ರಮದ ಕಾರ್ಯಕರ್ತ ಶ್ರೀ ಪ್ರದೀಪ್ ಅವರು ಮುಖ್ಯ ಸಂಪನ್ಮೂಲ ವ್ಯಕ್ತಿಗಳಾಗಿ ಮಾನಸಿಕ ಆರೋಗ್ಯ ಹೇಗೆ ಉಂಟಾಗುತ್ತದೆ ಎಂಬುದನ್ನು ವಿವರಿಸಿದರು. ಹಾಗೆ ಭಾಲ್ಕಿಯಲ್ಲಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಪ್ರತಿ ತಿಂಗಳ ಎರಡನೇ ಮಂಗಳವಾರ ಜಿಲ್ಲಾ ಮಾನಸಿಕ ಶಿಬಿರ ಆಯೋಜಿಸಲಾಗುತ್ತಿದ್ದು, ಈ ಶಿಬಿರದಲ್ಲಿ ಉಚಿತ ಚಿಕಿತ್ಸೆ ಪಡೆಯಬಹುದು ಎಂದು ಹೇಳಿದರು. ಈ ಜಾಗೃತಿ ಕಾರ್ಯಕ್ರಮದಲ್ಲಿ ಗ್ರಾಮದ ಇಪ್ಪತ್ತೈದು ಜನರು ಭಾಗವಹಿಸಿದರು. ಹುಮ್ನಾಬಾದ್ ಪಟ್ಟಣದ ಆರ್ಬಿಟ್ ಸಂಸ್ಥೆಯಲ್ಲಿ ಬೆಳವಣಿಗೆಯಲ್ಲಿ ಕುಂಠಿತವಾಗಿರುವ ಮತ್ತು ಮಾತು ಬರದೇ ಇರುವ ಮೂವರು ಮಕ್ಕಳಿಗೆ ವಿಶೇಷ ಚಟುವಟಿಕೆಗಳನ್ನು ನಡೆಸಲಾಯಿತು. ಆರ್ಬಿಟ್ ಸಂಸ್ಥೆಯ ಶೀಘ್ರ ಪತ್ತೆ ಹಚ್ಚುವಿಕೆ ಮತ್ತು ಆರಂಭಿಕ ಶಿಕ್ಷಣ ಕಾರ್ಯಕ್ರಮದ ಕಾರ್ಯಕರ್ತೆ ಶ್ರೀಮತಿ ಕವಿತಾರವರು ಮಾರ್ಗದರ್ಶನದಲ್ಲಿ ಮಕ್ಕಳಿಗೆ ಬಣ್ಣ ಬಣ್ಣದ ವಸ್ತುಗಳನ್ನು ಬೇರೆ ಬೇರೆ ರೀತಿಯಲ್ಲಿ ಜೋಡಿಸುವ ಚಟುವಟಿಕೆ ಮಾಡಿಸಿದರು. ಮಕ್ಕಳಿಗೆ ಪಕ್ಷಿಗಳ ಹೆಸರನ್ನು ಪರಿಚಯಿಸಿ ಪಕ್ಷಿಗಳ ಶಬ್ದವನ್ನು ಹೇಗೆ ಮಾಡುತ್ತದೆ ಎಂಬುದನ್ನು ಚಟುವಟಿಕೆಗಳ ಮೂಲಕ ಬೋಧಿಸಲಾಯಿತು. ಈ ಕಾರ್ಯಕ್ರಮದ ಭಾಗವಾಗಿ ಒಂದು ಮಗುವಿಗೆ ಸರ್ಕಾರದಿಂದ U D I D card ಅರ್ಜಿ ಸಲ್ಲಿಸಲಾಯಿತು. ಚಿಟಗುಪ್ಪ ತಾಲೂಕಿನ ಮನ್ನಕೇಳಿ ಗ್ರಾಮದಲ್ಲಿ ಸಂಘ ಮತ್ತು ಮಹಾಸಂಘದ ಸದಸ್ಯರಿಗೆ ಶ್ರೀಮತಿ ಅಮಿತಾ ಲಿಂಗ ಸಮಾನತೆ ಕುರಿತು ತರಬೇತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಶ್ರೀಮತಿ ಮಹಾನಂದ ಮತ್ತು ಶ್ರೀ ಅರುಣ್ ಕುಮಾರ್ ಲಿಂಗ ಸೂಕ್ಷ್ಮತೆ ಪ್ರೇರಣಾ ತಂಡದ ಸದಸ್ಯರಾಗಿ ಭಾಗವಹಿಸಿ ಲಿಂಗ ಮತ್ತು ಲಿಂಗತ್ವ ವ್ಯತ್ಯಾಸವನ್ನು ವಿವರಿಸಿದರು. ಲಿಂಗ ಎಂದರೆ ಪ್ರಕೃತಿದತ್ತವಾದದ್ದು, ಬದಲಾಯಿಸಲಾಗದು. ಆದರೆ ಲಿಂಗತ್ವ ಸಮಾಜ ನಿರ್ಮಿತ ಪಾತ್ರಗಳು ಎಂದು ಹೇಳಿದರು. ಲಿಂಗ ಸಮಾನತೆ ಸಾಧಿಸಲು ಕುಟುಂಬದಲ್ಲೇ ಬದಲಾವಣೆ ಆರಂಭಿಸಬೇಕು ಒತ್ತಿ ಹೇಳಿ ಗಂಡು ಹೆಣ್ಣು ಮಕ್ಕಳನ್ನು ಸಮಾನವಾಗಿ ನೋಡುವ ಮಹತ್ವವನ್ನು ಹೇಳಿದರು. ಅಂತಿಮವಾಗಿ ಮಹಿಳೆಯರು ತಮ್ಮ ಕುಟುಂಬಗಳಲ್ಲಿ ತಾರತಮ್ಯವಿಲ್ಲದೆ ಸಮಾನವಾಗಿ ನೋಡಲು ನಿರ್ಧರಿಸಿದರು. ಏಪ್ರಿಲ್ ನಾಲ್ಕರಂದು ಸೇವಾ ಸಂಗಮ ಸಂಸ್ಥೆ ಮತ್ತು ಅಜೀಂ ಪ್ರೇಮ್ಜಿ ಫೌಂಡೇಶನ್ ಸಂಯೋಜನೆಯಲ್ಲಿ ಕಲಬುರಗಿ ತಾಲೂಕಿನ ಗರೂರ್ ಬಿ ಗ್ರಾಮದಲ್ಲಿ ಶ್ರೀ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವದ ಸಂದರ್ಭದಲ್ಲಿ ಶೀಘ್ರ ಪತ್ತೆ ಹಚ್ಚುವಿಕೆ ಮತ್ತು ಆರಂಭಿಕ ಶಿಕ್ಷಣ ಯೋಜನೆಯ ಮಹತ್ವದ ಕುರಿತು ಜಾಗೃತಿ ಕಾರ್ಯಕ್ರಮವನ್ನು ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ಕುಮಾರಿ ಲಕ್ಷ್ಮಿಯವರು ಅರವತ್ತು ಗ್ರಾಮಸ್ಥರಿಗೆ ಮಕ್ಕಳ ಬೆಳವಣಿಗೆಯಲ್ಲಿ ಕುಂಠಿತ ಲಕ್ಷಣಗಳ ಬಗ್ಗೆ ವಿವರಿಸಿದರು. ಉದಾಹರಣೆಗೆ, ಮಗು ಮೂರು ತಿಂಗಳಿಗೆ ಕತ್ತು ನಿಲ್ಲದಿರುವುದು, ಆರು ತಿಂಗಳಿಗೆ ಹೊರಳ ಹೊರಳಾಡುತ್ತಿರುವುದು ಅಥವಾ ಒಂದು ವರ್ಷದೊಳಗೆ ಸ್ವತಂತ್ರವಾಗಿ ನಡೆಯದಿರುವುದು. ಈ ಲಕ್ಷಣಗಳು ಕಂಡುಬಂದರೆ ತಕ್ಷಣ ಕರಪತ್ರದಲ್ಲಿ ನೀಡಿರುವ ಸಂಖ್ಯೆಗೆ ಸಂಪರ್ಕಿಸಲು ಸಲಹೆ ನೀಡಲಾಯಿತು. ಏಪ್ರಿಲ್ ಐದರಂದು ಕಲಬುರಗಿ ನಗರ ಪ್ರದೇಶದ ಟಿಪ್ಪು ಚೌಕ್ ಅಂಗನವಾಡಿ ಕೇಂದ್ರದಲ್ಲಿ ಸೇವಾ ಸಂಗಮ ಸಂಸ್ಥೆ, ಅಜೀಂ ಪ್ರೇಮ್ಜಿ ಫೌಂಡೇಶನ್ ಕಲಬುರಗಿ ಹಾಗೂ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಂಯುಕ್ತಾಶ್ರಯದಲ್ಲಿ ಶೀಘ್ರ ಪತ್ತೆ ಹಚ್ಚುವಿಕೆ ಮತ್ತು ಆರಂಭಿಕ ಶಿಕ್ಷಣ ಯೋಜನೆಯ ಕುರಿತು ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮದಲ್ಲಿ ಬೆಳವಣಿಗೆಯಲ್ಲಿ ಕುಂಠಿತ ಇರುವ ಮಕ್ಕಳ ಕುರಿತು ಮಾಹಿತಿಯನ್ನು ಕುಮಾರಿ ಅನಿತಾರವರು ವಿವರಿಸಿದರು. ಅವರು ಮ- ಬೆಳವಣಿಗೆಯಲ್ಲಿ ಕುಂಠಿತವಾಗುವ ಮಕ್ಕಳ ನ್ಯೂನತೆ ಕಾರಣಗಳು ಮತ್ತು ಅವರಿಗೆ ಸೇವಾ ಸಂಗಮ ಸಂಸ್ಥೆ ಹಾಗೂ ಸರ್ಕಾರದಿಂದ ದೊರೆಯುವ ಸೌಲಭ್ಯಗಳ ಕುರಿತಂತೆ ವಿವರವಾದ ಮಾಹಿತಿ ನೀಡಿದರು. ಈ ಜಾಗೃತಿ ಕಾರ್ಯಕ್ರಮದಲ್ಲಿ ಹದಿನಾಲ್ಕು ಜನ ಭಾಗವಹಿಸಿದ್ದರು. ಅಂಗನವಾಡಿ ಕಾರ್ಯಕರ್ತೆಯಾದ ಶ್ರೀಮತಿ ಪರವೀನ್ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.